ಇದು ಚಿಂತಾಮಣಿ ಚಿಕ್ಕಬಳ್ಳಾಪುರ ರಸ್ತೆ. ಚಿಕ್ಕಬಳ್ಳಾಪುರ ಚಿಂತಾಮಣಿಗೆ ಹೋಗುವಂಥ ರಸ್ತೆನಲ್ಲಿ ಅಮಡಿಗಾನಹಳ್ಳಿ ಸ್ಟೇಷನಿಂದ ಸ್ವಲ್ಪ ಮುಂದೆ ಬಂದಾಗ ಮತ್ತೆ ಆರ್ಚ್ ಕಾಣಿಸುತ್ತೆ. ಅದೇ ಶ್ರೀರಾಮ ಆರ್ಚ್ ಕಾಣಿಸುತ್ತೆ. ಶ್ರೀರಾಮ, ಆಂಜನೇಯ, ಸೀತೆ, ಲಕ್ಷ್ಮಣ ಇವರೆಲ್ಲ ಇದ್ದಾರೆ. ಈ ಆರ್ಚ್ ಒಳಗಡೆ ಹೋಗಬೇಕು. 3 ಕಿಲೋಮೀಟರ್ ಹೋದರೆ ನಮಗೆ ಕಂಗಾನಹಳ್ಳಿ ದೇವಸ್ಥಾನ ಸಿಗುತ್ತೆ.
ಹೌದಾ ಸರ್?
ಹಾಂ, ಹೂವು ಕೇಳ್ತಾರೆ ಇಲ್ಲಿ. ಅದಕ್ಕೆ ಲೇಟ್ ಆಗುತ್ತೆ. ಈ ಮನುಷ್ಯನ ಹೊಟ್ಟೆ ಹೂವು ಅಡುತ್ತಾರೆ. ಹೂವು ಅಡುತ್ತೆ చెప్తారు. ಈಗ ಅನ್ಬಿಟ್ಟು ಅಡುಗೆ ಗಂಟೆ ఈరోజు అడుగుతారు. స్వామి అడుగుతారా? అడిగితే చెప్తారు. మీరు అడిగితే చెప్తారు. ಅಲ್ಲಿ ಹೋಗ್ತೀವಿ ಪಕ್ಕಕ್ಕೆ ಹೋಗಿ
ಕೇಳಿ.
ಬರ್ತಾರೆ, ಆಮೇಲೆ ಕೇಳೋಣ, ಎಲ್ಲ ಹೇಳ್ತೀನಿ. ಈಗ ತೆಗೀರಿ ನೀವು, ಅವ್ರು ಮಾಡೋದು ಎಲ್ಲ ತೆಗೀರಿ.
ಸಾಕಲ್ಲ ಸರ್? ಅಂತ ಒಂದು ಮಾತು ಹೇಳಿ. ಸರ್, ಎಷ್ಟು ವರ್ಷ ಆಯ್ತು ಸರ್ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ ಇಲ್ಲಿ? ಯಾರು ಪೂರ್ವಕಾಲದ ಸರ್?
ಪುರಾತನ ಕಾಲದ ದೇವಸ್ಥಾನ.
ಪುರಾತನ ಕಾಲದ.
ಇಲ್ಲಿ ಅನ್ನಪ್ರಸಾದ ಸ್ಟಾರ್ಟ್ ಆಗಿ 15 ವರ್ಷ ಆಯಿತು.
15 ವರ್ಷ ಆಯ್ತಾ ಸರ್? ಶನಿವಾರ ಶನಿವಾರ ವಿಶೇಷ ಇರುತ್ತೆ.
ಪ್ರತಿ ಶನಿವಾರ ಇರುತ್ತೆ. ಹನುಮನ್ ಜಯಂತಿ, ಮತ್ತೆ ಮಾರ್ಚಲ್ಲಿ ಜಾತ್ರೆ.
ಹನುಮಾನ ಜಯಂತಿ, ಜಾತ್ರೆ ಮಾರ್ಚಲ್ಲಿ ವರ್ಷ ವರ್ಷ ಜಾತ್ರೆ ನಡೆಯುತ್ತೆ. ಶನಿವಾರ ಶನಿವಾರ
ಅನ್ನದಾನ ಇರುತ್ತೆ.
ಅನ್ನದಾನ.
ಸಾಕ చూಡಲ್ಲ అందరికీ. ಸರ್, ನಿಮ್ಮ ಪರಿಚಯ ಮಾಡಿಕೊಂಡು ದೇವಸ್ಥಾನದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಪ್ಲಸ್ ಅನ್ನದಾನದ್ದು.
ನೋಡಿ, ಇವಾಗ ನಾವು ಕಂಗಾನಹಳ್ಳಿ ಆಂಜನೇಯ ದೇವಸ್ಥಾನ ಸುಪ್ರಸಿದ್ಧ ಯಾತ್ರಾ ಸ್ಥಳ ಕೂಡ ಹೌದು. ಇದು ಚಿಂತಾಮಣಿಯಿಂದ ಸುಮಾರು 12 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಅಂಬಟಿಗಾನಹಳ್ಳಿ ಸ್ಟೇಷನ್ ಇದೆ. ಅದು ಬಿಟ್ಟರೆ ನೆಕ್ಸ್ಟ್ ನಾವು ಇವತ್ತು ಕಂಗಾನಹಳ್ಳಿ ಆಂಜನೇಯ ದೇವಸ್ಥಾನ, ಸೀತಾರಾಮಾಂಜನೇಯ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇವತ್ತು ಶನಿವಾರ ವಿಶೇಷವಾಗಿದೆ. ಇವತ್ತು ಇಲ್ಲಿ ಊಟ ವ್ಯವಸ್ಥೆ ಮಾಡ್ತಾರೆ ಅಂತ ನಾವು ಕೌನ್ಸಿಲರು ಆಗಿದ್ದಾರೆ ಅವರು, 2 ಬಾರಿ ಗೆದ್ದಿವೆ ಅಂತ ಮಂಜುನಾಥ್ ಅವರನ್ನ, 12ನೇ ವಾರ ಮಂಜುನಾಥ್ ಅವರನ್ನ ಅವರ ಅಭಿಪ್ರಾಯನ ಶೇಖರಣೆ ಮಾಡೋಣ. ಬನ್ನಿ ಬನ್ನಿ. ತಾವು ಮಂಜುನಾಥ್ ಅಂತ 2 ಬಾರಿ ತಾವು ಗೆದ್ದಿದ್ದೀರಿ. ಈಗ ತಾವು ಈ ಯಾವಾಗ ನೋಡಿದ್ರು కానీ అది చూస్తే అస్థిపంజరాలు అయిపోయింది. ಯಾವುದೋ చచ్చిపోయిన శవాలు ఉన్నట్లు ఉన్నాయి అవి. ಆ ದೇವ ಹರಿಜನರಾಗಿರೋದ್ರಿಂದ ಇವರು ಹರಿಜನರು, ಇವರಿಗೆ ಸಂಭಾವನೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಹೊಟ್ಟೆ ಪುನಕ್ಕೆ ಕಟ್ಟಿರುವಂತ ಶಾಪನೋ ಅಥವಾ ಪಾಪನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಾನು ಸುದರ್ಶನ್ ಯಾದವ್ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀನಿ, ಇಂಥ ಬಡಬಗ್ಗರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ನಿಮಗೆ. ದಯವಿಟ್ಟು ಒಂದ್ಸತಿ ನೀವು ಈ ದೇವಸ್ಥಾನ ಬಂದ ಮೇಲೆ ನಿಮಗೆ ಈ ಹಲಗೆ ಬಾರಿಸುವಂತ ಮಾರಪ್ಪನವರಾಗಿರ್ಲಿ, ಇಲ್ಲಿ ಚುಚಿಗಾರರಾದಂತಹ ಮುನಿಯಮ್ಮನವರಾಗಿರ್ಲಿ, ಇದೇ ಸ್ಥಳೀಯರಾದಂಥ ಅವ್ರನ್ನ ನಂಬಿಕೊಂಡಿರೋರ್ನ ಇವರು ದಯವಿಟ್ಟು ಧರ್ಮದತ್ತಿ ದೇವಸ್ಥಾನದಲ್ಲಂತ ಮುಜರಾಯಿಗೆ ಸಂಬಂಧಪಟ್ಟಿರುವಂತಹ ದೇವಸ್ಥಾನ ಆಗಿರೋದ್ರಿಂದ ಇವರಿಗೆ ಮಾಶಾಸನವಾಗಲಿ ಅಥವಾ ದುಡ್ಡನ್ನ ಸಂಭಾವನೆ ಮಾಡುವಂತದ್ದು ಅವರಿಗೆ ಆದೇಶಗಳನ್ನು ಕೊಡಬೇಕು, ಕೊಡಿಸ್ಕೊಡ್ಬೇಕು ಅಂತ ನಾನು ನಮ್ಮ ಡೆಲ್ಲಿ ಕ್ರೈಮ್ ಪತ್ರಿಕೆಯಿಂದ ಮತ್ತು ಮೀಡಿಯಾಯಿಂದ ನಾನು ವರದಿಗಾರರಾದಂಥ ಎನ್ ಕೃಷ್ಣಮೂರ್ತಿ, ನನ್ನ ಜೊತೆಯಲ್ಲಿದ್ದಾರೆ ನೇತಾಜ್ ಸಿಂಗ್ ಮುಖಂಡರು, ಮತ್ತೆ ಡೆಲ್ಲಿ ಕ್ರೈಮ್ ನ್ಯೂಸ್ ಇಂದ ನಾವು ಇಬ್ಬರು ಮಾಡ್ತಾ ಇದ್ದೀವಿ. ದಯವಿಟ್ಟು ಇಂಥವರಿಗೆಲ್ಲ ಬಡಬಗ್ಗರಿಗೆ ಆಗಲಿ ದೇವಸ್ಥಾನದ ಬಗ್ಗೆ ಕಳಚಿ ಇರಬೇಕು, ನಿಮಗೆ ದೇವಸ್ಥಾನವನ್ನು ಬಂದು ನೋಡಬೇಕು, ಇಲ್ಲಿನ ಪರಿಸ್ಥಿತಿಯನ್ನು ನೋಡಬೇಕು ಅಂತ ಒತ್ತಾಯ ಮಾಡ್ತಾ ಈ ಬಗ್ಗೆ ನಾನು ದಯವಿಟ್ಟು ಕಳಕಳಿಯಿಂದ ನಾನು ಸುದರ್ಶನ್ ಯಾದವ್ ಅದನ್ನ ತಹಸೀಲ್ದಾರ್ನ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ ಹೇಳಿ.
ಏನಂದ್ರೆ ನಾವು ನನ್ನ ಹೆಸರು ವೆಂಕಟಮ್ಮನ.
ನಿಮ್ಮ ಹೆಸರು? ಹಾಂ, ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇವತ್ತಿರ್ತೀರಿ ನಾವು, ನಾಳೆ ತೀರ್ಕೊಂತೀರಿ.
ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ದೀರಾ?
ಸುಮಾರು ವರ್ಷಗಳಿಂದ ಇಲ್ಲೇ ಇದ್ದೀನಿ ಸ್ವಾಮಿ, ನಾನು ಒಬ್ಬಳು ಮಾತ್ರ.
ಇದೇ ದೇವಸ್ಥಾನಕ್ಕೆ ನಂಬ್ಕೊಂಡು ಇಲ್ಲೇ ವ್ಯಾಪಾರ ಮಾಡ್ಕೊಂಡು
ವ್ಯಾಪಾರ ಮಾಡ್ಕೊಂಡು ದೊಡ್ಡ ಗೂಡುಗಳು ಮತ್ತೆ 2 ಕಿತ್ತೋ 3 ಕಿತ್ತೋದ್ವು. ನಾನು ಒಬ್ಬಳೇ ಇದ್ದಿದ್ದು, ಇವಾಗೆಲ್ಲ ಇವ್ರು ನಡ್ಮಧ್ಯೆ ಬಂದಿರೋರು.
ಅದೆಲ್ಲ ಹೇಳ್ಬೇಡಿ ನೀನು.
ಬರ್ಲಿ ಯಾರೋ ಅವ್ರವ್ರ ಜೀವನ, ನಾವ್ ಹೇಳಕ್ಕಾಗಲ್ಲ. ಏನೋ ನಿಮ್ ಹೊಟ್ಟೆಗೆ ಹಾಲಾಡ್ಕೊಂಡು ಆ ಛತ್ರನಂಗ್ ರೆಡಿ ಮಾಡ್ತೀರಿ ಸ್ವಾಮಿ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಷ್ಟೇ, ಇನ್ನೇನು ಇಲ್ಲ.
ఇంకేమన్నా చెప్పి ఎట్లా?
ఇంకేమీ లేదక్క, పుణ్యాత్ముడు.
వచ్చినట్టు నుంచి ఇంత బాత్రూమ్ చేసిండాడు ఆసుపత్రి అన్నమ్మ.
అటు చెప్పు, అటు ఉన్నావంత చెప్పేయి.
ಎಲ್ಲ ಅಶ್ವಥ್ ರೆಡ್ಡಿ ಅವರೇನಾ?
ಸ್ವಾಮಿ, ಆ ಸ್ವಾಮಿ ಬಂದಾಗಿನಿಂದ ಊಟಗಳು ಚೆನ್ನಾಗಿ ಸಲಕರಣೆ ಮಾಡ್ತಾವನ್ ಸ್ವಾಮಿ.
ಹಾಂ. ಚಿಂತಾಮಣಿ ಅಶ್ವಥ್ ರೆಡ್ಡಿ ಅವರು.
ಹೌದು ಸ್ವಾಮಿ. ಚಿಂತಾಮಣಿ ಆಸ್ಪತ್ರೆ ಬರಂಗ ಎಲ್ಲ ಬೇಜಾನ್ ಜನ ಊಟ ಮಾಡ್ಕೊಂಡು ಹೋಗ್ತಾರೆ ಸ್ವಾಮಿ. ಹಾ.